Hello,
Hello,
ಹೇಗಿದ್ಯಾ?
ಏನ್ ಸತ್ತೋಗಿದ್ದೀನೋ ಬದುಕಿದೀನೋ ಅಂತ ಇವಾಗ ಫೋನ್ ಮಾಡ್ದ?
ಅಷ್ಟು ದಿನದಿಂದ ಫೋನ್ ಮಾಡ್ತಾಯಿದ್ದೀನಿ, ಫೋನ್ ರಿಸೀವ್ ಮಾಡೋದಿರಲಿ, ಫೋನ್ ಸ್ವಿಚ್ ಆಫ್ ಬರ್ತಿದೆ, ಯಾಕೆ, ಏನಾಯಿತು?
ಏನಿರ್ಲಿಲ್ಲ, ಹುಷಾರಿರ್ಲಿಲ್ಲ, ಅಮ್ಮ ಬೇರೆ ಜೊತೆಲೆ ಇದ್ರಲ್ಲ, ಅದಕ್ಕೋಸ್ಕರ ಸುಮ್ನೆ ಆಮೇಲೆ ಯಾಕೆ ತಗ್ಲಾಕೊಳೋದು ಅಂತ ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಬಿಟ್ಟಿದೆ.
ಅಟ್ಲೀಸ್ಟ್ ಒಂದು ಮೆಸೇಜ್ ಆದರೂ ಹಾಕ್ಬೇಕು ತಾನೆ.
ಇವಾಗ ನೋಡು, ಹುಷಾರಿಲ್ಲ ಅಂತ ಹೇಳಿದೀನಿ, ಮೆನ್ಷನ್ ಮಾಡಿದೀನಿ, ಮೆಸೇಜ್ ಹಾಕ್ಬೇಕಿತ್ತಂತೆ ಪಾಪ.
ಅಲ್ಲ, ಹುಷಾರಿಲ್ಲ ನನಗೆ ಅಂತ ಒಂದು ಮೆಸೇಜ್ ಹಾಕಬೇಕಿತ್ತು.
ಇವಾಗ ಹೆಂಗಿದ್ಯಾ ಅಂತ ಕೇಳಕ್ಕೂ ನಿನ್ ಹತ್ರ ಟೈಮ್ ಇಲ್ಲ ಅಲ್ಲ.
ಸರಿ, ಹೆಂಗಿದ್ಯಾ?
ಹಾ, ಅದೇ ಚಪ್ಲಿ ಕೊಟ್ಬಿಟ್ ಬಾಬಾ ಹೊಡಿ ಬಾರಪ್ಪ ತಂದೆ ಮಹಾರಾಜ ಬಾ ಹೊಡಿ ನನಗೆ ಅಂತ ಅನ್ನಂಗಾಗೈತೆ.
ಒಳ್ಳೆ ಎಕ್ಸ್ಪ್ರೆಸ್ ಮಾತಾಡ್ದಂಗೆ ಮಾತಾಡಬೇಡ, ನಿಧಾನಕ್ಕೆ ಮಾತಾಡಿ ಕೇಳಿಸುತ್ತೆ.
ಹಾ, ಏನ್ ಕೇಳ್ಸುತ್ತೋ ಹ್ಮ್ ಜಿಪ್ಪಿಂಡ.
ಚೆನ್ನಾಗಿದ್ಯಾ?
ಸತ್ತೋಗಿದ್ದೀನಿ ಅಂತ ಫೋನ್ ಮಾಡ್ದ ಅಂತ ಕೇಳ್ತಿರೋದ್ ನಾನು, ಇನ್ನೇನು ಕೇಳ್ತಿಲ್ಲ ನಿಂಗೆ.
ಹ್ಞೂ.
ಹ್ಮ್ ಸರಿ ಆಯ್ತು ಬಿಡು, ಕಟ್ ಮಾಡು. ಏನಕ್ ಫೋನ್ ಮಾಡ್ದೆ ಇವಾಗ?
ಯಾಕೆ ಹಿಂಗಾಡ್ತಿದ್ಯಾ? ಇವತ್ತು ತಾನೇ ಫೋನ್ ಕನೆಕ್ಟ್ ಆಗಿರೋದು. ನಾನು ಫೋನ್ ಮಾಡ್ತಾನೆ ಇದ್ದೀನಿ ಡೈಲಿ. ಎಷ್ಟು ಸಲ ಮಾಡಿದ್ದೀನಿ ಒಂದು ಸಲ ಚೆಕ್ ಮಾಡ್ಕೊ ಮೆಸೇಜ್ಗಳ್ನ.
ಅದಕ್ ನಾನೇನ್ ಮಾಡ್ಬೇಕು ಇವಾಗ?
ಮತ್ತು ಯಾಕೆ ಹಿಂಗೆ ತಪ್ಪಿರೋದು ನಿಂದು, ನನ್ನ ಮೇಲೆ ಎಗರಾಡ್ತಿದ್ಯಲ್ಲ?
ಒಂದ್ ನಿಮಿಷ, ಅಟ್ಲೀಸ್ಟ್ ಮನೆ ಹತ್ರನಾದ್ರು ಬರ್ಬೋದಿತ್ತಲ್ಲ ನೋಟ್ಸ್ ಇಸ್ಕೊಳಕ್ ಕಾರಣಕ್ಕಾದ್ರು.
ಮನೆ ಹತ್ರ ಒಂದು ಬಾಗಿಲು ತಟ್ಟಕ್ಕಾಗುತ್ತಾ?
ಓ, ಇನ್ನೇನು ಬಾಗ್ಲು ತಡ್ದಲ್ಲ, ಇನ್ನೇನು ಗೋಡೆ ತಡ್ತೀಯಾ?
ಅಲ್ಲ, ಕಾಲಿಂಗ್ ಬೆಲ್.
ಹ್ಮ್ ಕಾಲಿಂಗ್ ಬೆಲ್ ನಮ್ಮ ಮನೇಲಿ ಇಲ್ವಲ್ಲ, ನಾನೇ ಆಫ್ ಮಾಡಿದೀನಿ.
ಹ್ಞೂ, ಸರಿ ಆಯಿತು ಬಿಡು. ಇವಾಗ ಹೆಂಗಿದ್ಯಾ ಹೇಳು.
ಹೆಂಗಾದ್ರೂ ಇರ್ತೀನಿ ಬಿಡು, ನಿಂಗೆ ಯಾಕೆ? ಪಾಪ ಟ್ರಿಪ್ಗೆ ಹೋಗಿದ್ದಲ್ಲ, ಯಾವ ಹುಡುಗಿರ ಜೊತೆ ಫ್ಲರ್ಟ್ ಮಾಡ್ಕೊಂಡ್ ಚೆನ್ನಾಗಿದ್ದೋ ಏನೋ ಪಾಪ.
ಏನೇನು ಟ್ರಿಪ್ಪಲ್ಲಿ ಇದ್ದಾಗ ಎಷ್ಟು ಸಲ ಟ್ರೈ ಮಾಡಿದ್ದೀನಿ ಗೊತ್ತಾ ಕಾಲು.
ಯಾವ ಬಾಯಿ ಮುಚ್ಕೊಂಡಿರಪ್ಪ ಸಾಕು, ನಾಟಕಗಳು ನನ್ನ ಹತ್ರ ಆಡಕ್ ಬರ್ಬೇಡ.
ಇವಾಗ ಏನಂತ ಡಿಸೈಡ್ ಮಾಡ್ತಾಯಿದ್ಯಾ? ನನಗೆ ಒಟ್ನಲ್ಲಿ ಬೈಬೇಕಂತ ಡಿಸೈಡ್ ಮಾಡ್ತಾಯಿದ್ಯಾ ಅಷ್ಟೇ ತಾನೇ? ಬೈದ್ಬಿಡು.
ಬೈಬೇಕು ಅಂತ ಅಲ್ಲ, ಅಲ್ಲಿ ಟ್ರಿಪ್ ಅಲ್ಲಿ ಅಷ್ಟ್ ಫೋನ್ ಮಾಡಿದೀನಿ.
ಎಷ್ಟು ಎಷ್ಟು ನಿಂಗೆ ಸಮಾಧಾನ ಆಗುತ್ತೋ ಅಷ್ಟು ಬೈದ್ಬಿಡು.
ಬೈಯೋದಲ್ಲ, ಟ್ರಿಪ್ ಅಲ್ಲಿ ಇದ್ದಾಗ ನಾನು ಅಷ್ಟ್ ಫೋನ್ ಮಾಡಿದೀನಿ, ಓಕೆನಾ? ಜೊತೆಲಿದ್ದವ್ರು ಯಾರು ಅಂತ ಕೇಳ್ತಿದ್ರೆ ಆ ಏನ್ ಕ್ಯಾಮ್ರಾ ಆಫ್ ಮಾಡಿ ಕಾಲೇ ಕಟ್ ಮಾಡು ಕಟ್ ಮಾಡು ಅಂತ ಅನ್ನೋದು.
ಏನೋ ಒಂದು ಟೈಮ್ ಮಾಡಿದ್ಯಾ ಅಷ್ಟೇ. ಅದರಲ್ಲಿ ಎಲ್ಲರೂ ಇದ್ರಲ್ಲ ಬಸ್ಸಲ್ಲೇ, ಅದಕ್ಕೆ ಕ್ಯಾಮ್ರಾ ಏನು ಆಫ್ ಮಾಡಲಿಲ್ಲ ನಾನು. ಹಂಗೆ ಇಡು, ನಾರ್ಮಲ್ ಕಾಲ್ ಮಾಡು ಅಂತ ಹೇಳಿದೆ ಅಷ್ಟೇ.
ಏನೇ ಆಗ್ಲಿ, ಏನು ನನ್ನ ಹತ್ರ ಮಾತಾಡ ಅಂತಕ್ಕೆ ಏನ್ ನಿನಗೆ ಮುಜುಗರನಾ? ಗಿಲ್ಟ್ ಫೀಲ್ ಆಗುತ್ತಾ? ಅಷ್ಟೊಂದ್ ಅಸಹ್ಯವಾಗಿದ್ದೀನಾ? ಅಷ್ಟೊಂದ್ ಅಸಹ್ಯವಾಗಿರೋಳ್ನ ಯಾಕೆ ಚೂಸ್ ಮಾಡ್ದೆ?
ಸುಂದ್ರಿ ಕಣೆ ನೀನು, ಅಸಹ್ಯವಾಗಿಲ್ಲಿದ್ಯಾ, ನಾನು ಅಸಹ್ಯವಾಗಿರೋದು.
ಆ ಮುಚ್ಕೊಂಡಿರಪ್ಪ ಸಾಕು, ಜಾಸ್ತಿ ಏನದು ಹತ್ತಿಸ್ಬೇಡ ಅಟ್ಟಕ್ಕೆ.
ಆಯಿತು, ಇವಾಗ ಒಂದು ಹೇಳ್ತೀನಿ ಕೇಳಿಸ್ಕೊ.
ನಾ ಒಂದೇ ಯಾಕೆ ಎರಡ್ ಹೇಳು, ಒಂದೆಲ್ಲ ಹೇಳಂಗಿಲ್ಲ, ಎರಡ್ ಹೇಳು.
ಆಯಿತು. ಹಾಂ, I love you, I love you.
ಈ ಮಾತುಗಳೆಲ್ಲ ನನಗ್ ಬೇಕಾಗಿಲ್ಲ.